Hi friends, welcome back to my channel. Friends, ಇದು ಸೋಮವಾರದ ಬ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಕೆಲಸಗಳೆಲ್ಲ ಆಯಿತು, ಆಮೇಲೆ ವಿಡಿಯೋ ಮಾಡ್ತಾ ಇರೋದು ಫ್ರೆಂಡ್ಸ್. ಬೆಳಗ್ಗೆ ಕೆಲಸಗಳು ಮಾಮೂಲಿ ಇದ್ದೇ ಇರುತ್ತಲ್ವ, ಎಲ್ಲ ಕೆಲಸಗಳು ಆಯಿತು, ಆಮೇಲೆ ವಿಡಿಯೋ ಮಾಡ್ತಾಯಿದ್ದೆ. ಇವತ್ತು ಸೋಮವಾರ, ಸ್ವಲ್ಪ ತುಂಬ ದಿನ ಆಗಿತ್ತು ಹಾಸ್ಪಿಟ್ಲಿಗೆ ಹೋಗಿಲ್ಲ, ಹಾಗಾಗಿ ಇವತ್ತು ಹೋಗೋಣ ಅಂತ ಬೇಗ ಬೇಗ ಕೆಲಸವೆಲ್ಲ ಮಾಡಿಕೊಂಡೆ. ತಿಂಗಳ ಹೋಗ್ತಿದ್ದೆ, ಅವಾಗ ಸ್ವಲ್ಪ ಪ್ರಾಬ್ಲಮ್ ಆಗೋದಲ್ವ, ಹೆಲ್ತ್ ಪ್ರಾಬ್ಲಮ್ಮು. ಇವಾಗ ಸ್ವಲ್ಪ ಪರವಾಗಿಲ್ಲ ಅನಿಸಿದೆ, ಆದರೂ ಕೂಡ ಚೆಕಪ್ ಮಾಡಿಸ್ಕೊಂಡು ಬರಬೇಕಲ್ವ, ಹಾಗಾಗಿ ಹೋಗೋಣ ಅಂತ ಪೂಜೆ ಎಲ್ಲ ಆಯಿತು. ಬೆಳಗ್ಗೆ ನಾನು ರೊಟ್ಟಿ ಮಾಡಿದ್ದೆ ಫ್ರೆಂಡ್ಸ್, ರೊಟ್ಟಿ ಮಾಡಿದ್ದೆ. ನೋಡ್ಬೋದು ಕೆಲಸಗಳು ಎಲ್ಲ ಆಗಿದೆ, ಪಾತ್ರೆ ತೊಳೆದು ಎಲ್ಲ ಕ್ಲೀನಿಂಗ್ ಆಗಿದೆ. ಬೆಳಗ್ಗೆ ರೊಟ್ಟಿ ಮಾಡಿದ್ದೆ, ಹೂಕೋಸಿತ್ತು, ಹೂಕೋಸು ಮತ್ತು ಬಟಾಣಿ ಹಾಕಿ ಪಲ್ಯನೂ ಮಾಡಿದ್ದೀನಿ. ಮಕ್ಕಳು ಮತ್ತು ಹಸ್ಬೆಂಡ್ ಎಲ್ಲ ತಿಂದು ಹೋಗಿದ್ದಾರೆ. ಇವಾಗ ನಾನು ಪೂಜೆ ಆಯ್ತಲ್ವ, ಇವಾಗ ನಾನು ತಿಂತಾಯಿದ್ದೀನಿ. ಇವತ್ತು ಬೇಗನೆ ಕೆಲಸ ಮಾಡಿಕೊಂಡೆ. ಬಟ್ಟೆ ತೊಳೆಯೋದೆಲ್ಲ ಇದೆ, ಹಾಸ್ಪಿಟ್ಲಿಗೆ ಬೇಗ ಹೋಗಬೇಕು ಅಂದರೆ ಜನ ಬಂದು ಬಿಡ್ತಾರೆ, ರಶ್ ಇರುತ್ತೆ, ಹಾಗಾಗಿ ಬೇಗ ಹೋಗಿ ಬೇಗ ಬರೋಣ ಅಂತ. ಮಕ್ಕಳಿಗೆ ಬಾಕ್ಸು ಕಟ್ಟಬೇಕು, ಹಾಗಾಗಿ ಟೊಮೊಟೊ ಬಾತ್ ಮಾಡಿದ್ದೆ. ಸ್ವಲ್ಪ ಟೊಮೊಟೊ ಬಾತು ಬೆಳಗ್ಗೆ ತಿನ್ನೋದಕ್ಕೆ ರೊಟ್ಟಿ. ಬನ್ನಿ ಇವಾಗ ನಾನು ಟಿಫನ್ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಎಲ್ಲರೂ ರೊಟ್ಟಿ ತಿನ್ನೋಣ. ಶೇಂಗಾ ಚಟ್ನಿ ಪುಡಿ ಇತ್ತು ನೋಡಿ, ಒಂದು ರೊಟ್ಟಿ ಪಲ್ಯ ಮತ್ತು ಟೊಮೊಟೊ ಬಾತು ಎಲ್ಲ ಹಾಕ್ಕೊಂಡಿದ್ವಿ. ಸ್ವಲ್ಪ ಸ್ವಲ್ಪ ತಿನ್ನೋಣ ಅಂತ, ರೊಟ್ಟಿ ತಿನ್ನೋಣ ಅಂತ ರೊಟ್ಟಿ ಹಾಕ್ಕೊಂಡೆ ಮೊದಲಿಗೆ. ಮತ್ತು ರೈಸ್ ಕೂಡ ಇತ್ತಲ್ಲ, ಅದನ್ನು ಸ್ವಲ್ಪ ತಿನ್ನೋಣ ಅಂತ ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ರೆಡಿಯಾಗಿ ಹೋಗ್ತಿದ್ದೀನಿ. ಡೈಲಿ vlog ನೋಡಿದವರಿಗೆ ಗೊತ್ತಿರುತ್ತೆ, ಇದೇ ಗ್ರೌಂಡಲ್ಲಿ ಹೋಗ್ತಿರ್ತೀನಿ ಯಾವಾಗ್ಲೂ. ನಾನು BP ಎಲ್ಲ ಚೆಕ್ ಮಾಡಿಸೋದು ಗೌರ್ಮೆಂಟ್ ಹಾಸ್ಪಿಟ್ಲು ಫ್ರೆಂಡ್ಸ್, ಪ್ರೈವೇಟ್ ಏನು ಹೋಗಲ್ಲ. ಇಲ್ಲೇ ಸ್ವಲ್ಪ ದೂರ ನಡ್ಕೊಂಡು ಹೋದರೆ ಇಲ್ಲೇ ಸಿಗುತ್ತೆ. ಈ ಗ್ರೌಂಡ್ ದಾಟಿದ್ರೆ ಅಲ್ಲೇ ಹಾಸ್ಪಿಟಲ್ ಇರೋದು. ಆಸ್ಪತ್ರೆಗೆ ಹೋಗಿ ಸ್ವಲ್ಪ ಮಾರ್ಕೆಟ್ ಹತ್ರ ಕೆಲಸ ಇತ್ತು, ಸ್ವಲ್ಪ ಲೈನಿಂಗ್ ಎಲ್ಲ ಬೇಕಿತ್ತು, ಅವೆಲ್ಲ ತಗೊಂಡು ಮತ್ತು ಇನ್ನೊಂದು ಇಂಪಾರ್ಟೆಂಟು, ಇವತ್ತು ಸೋಮವಾರ ಗುರುವಾರ ಬ್ಯಾಡಗಿ ಮೆಣಸಿನ್ಕಾಯಿ ಮಾರ್ಕೆಟ್ ಅಲ್ವಾ, ಅಲ್ಲಿ ಮಾರ್ಕೆಟ್ ಇರುತ್ತೆ. ಎಲ್ಲರೂ ಮೆಣಸಿನ್ಕಾಯಿ ಅದು ತಗೊಳ್ತಾ ಇದ್ದರು. ನಾನು ನೋಡಿ ತಗೊಂಡು ಬಂದಿದ್ದೀನಿ. ಅಲ್ಲಿ ಒಬ್ಬರು ಗೊತ್ತಿದ್ದವರಿದ್ದರು, ತಗೊಳ್ತಾಯಿದ್ರು, ಹಾಗೆ ನಾನು ಕೂಡ ತಗೊಂಡು ಬಂದಿದ್ದೀನಿ. ಅಲ್ಲಿ ಅದು ಹೇಗೆ ಅಂದರೆ, ತುಂಬ ಥರದ್ದು ಮೆಣಸಿನ್ಕಾಯಿ ಎಲ್ಲ ಇರುತ್ತೆ, ನಮ್ಗೆ ಯಾವ್ದು ತೊಗೋಬೇಕು ಏನು ಅನ್ನೋದು ಗೊತ್ತಾಗಲ್ಲ ಅಷ್ಟು. ತುಂಬ ಜನ ಬರ್ತಾರೆ, ತಗೊಳ್ಳಿ ತಗೊಳ್ಳಿ ಅಂತ. ಮತ್ತು ಸ್ವಲ್ಪ ಒಂದೆರಡು ಮೂರು ಜನದ ಹತ್ತಿರ ತೊಗೊಂಡಿರೋದದು. ಅಂದರೆ ಹಮಾಲಿ ಕೆಲಸ ಮಾಡ್ತಾರಲ್ವ, ಅವರು ತಗೊಂಡು ಬಂದಿರ್ತಾರೆ ಉಳಿದಿರೋಂಥ ಮೆಣಸಿನ್ಕಾಯಿನ, ಅದರಲ್ಲಿ ತೊಗೊಂಬಂದಿರೋದು. ಹೋದ ವರ್ಷ ನಮ್ಮ ಅತ್ತೆ ತಂದಿದ್ದರು. ಈ ವರ್ಷ ನಾನು ಅಲ್ಲೇ ಹೋದ್ನಲ್ವ, ಯಾಕೋ ನನಗೂ ಬಿಟ್ಟು ಬರೋಕ್ಕೆ ಮನಸ್ಸಾಗಲಿಲ್ಲ. ನಾನು ಈ ಸರಿ ನಾನೇ ತೊಗೊಂಡು ಬಂದೆ. ಮತ್ತು ಸ್ಲಿಪ್ಪರ್ ಇದ್ದಿಲ್ಲ, ಸ್ಲಿಪ್ಪರು ದೇವಸ್ಥಾನದಾಗ ಕಳ್ಕೊಂಡಿದ್ದೆ ಅನ್ನಲ್ವ, ಅಲ್ಲೇ ಜಾತ್ರೆಯಲ್ಲಿ ತೊಗೊಂಡಿದ್ದೆ, ಅದು ಕಿತ್ತು ಹೋಗಿಬಿಡ್ತು ಬೇಗ. ಸ್ಲಿಪ್ಪರ್ ತೊಗೊಂಡೆ. ಹಾಗೆ ಸ್ವಲ್ಪ ಬ್ಲೌಸು ಸ್ಟಿಚಿಂಗ್ ಎಲ್ಲ ಮಾಡೋದಿದೆ, ಹಾಗಾಗಿ ಲೈನಿಂಗು ಅವೆಲ್ಲ ತಗೊಂಡು ಬಂದೆ. ಬಿಸಿಲು ಅಂದರೆ ಬಿಸಿಲು ಫ್ರೆಂಡ್ಸ್. ಮತ್ತು ಆ ಕಡೆಯಿಂದ ಬರುವಾಗ ಆಟೋ ಮಾಡ್ಕೊಂಡು ಬಂದೆ. ಮತ್ತು ಮೆಣಸಿನ್ಕಾಯಿ ಎಲ್ಲ ಇತ್ತಲ್ವ, ಹಾಗಾಗಿ. ಥ್ರೆಡ್ಡು, ದಾರದ ರೀಲು, ಮತ್ತು ನೋಡಿ ಎಷ್ಟು ತೊಗೊಬಂದಿದ್ದೀನಿ. ಎಲ್ಲ ಕಲರು ತೊಗೊಂಡು ಬಂದೆ, ಮತ್ತು ಪದೇ ಪದೇ ಹೋಗೋಕ್ಕಾಗಲ್ಲ ಅಂತ. ಸೀರೆಗೆ ಪಾಲ್ ತಂದಿದ್ದೀನಿ. ಪಾಲ್ ಬ್ಲೌಸ್ ಸ್ಟಿಚ್ ಮಾಡಿ ಪಾಲು ಹಚ್ಚಬೇಕು. ಆಸ್ಪತ್ರೆಗೆ ಹೋಗಿದ್ನಲ್ವ, ಮತ್ತು ಅಲ್ಲಿಯೂ ಕೂಡ ಹೋಗಿ ಬಂದೆ. BP checkup ಮಾಡಿಸ್ಕೊಂಡು. ಅಷ್ಟೇ ಇದೆ, ಏನು ಕಡಿಮೆನೂ ಇಲ್ಲ ಹೆಚ್ಚಿಗೆನೂ ಇಲ್ಲ, ನಾರ್ಮಲ್ಲಲ್ಲ, ಟ್ಯಾಬ್ಲೆಟ್ ತೊಗೊಳ್ತಾನೆ ಇರ್ತೇನೆ. ಅದೇ ಟ್ಯಾಬ್ಲೆಟು ಕಂಟಿನ್ಯೂ ಮಾಡೋದಕ್ಕೆ ಹೇಳಿದ್ದಾರೆ. ಕಡಿಮೆ ಮಾಡಿಕೊಡೋಣ ಅಂತೀನಿ, ಬಟ್ ಕಡಿಮೆ ಆಗ್ತಾನೇ ಇಲ್ಲ. ಏನು ಮಾಡೋದು ನೋಡೋಣ. ಇವಾಗ ಬಿಸಿಲಿಂದ ಬಂದಂತೂ ಸಾಕಾಯಿತು. ಅದರಲ್ಲಿ ಬೇರೆ ಮೆಣಸಿನ್ಕಾಯಿ ಬಿಸಿಲಿಗೆ ಅದು ಘಾಟ ಬೇರೆ. ಇವಾಗ ಡ್ರೆಸ್ ಚೇಂಜ್ ಮಾಡಿ ಊಟ ಮಾಡಬೇಕು ಫ್ರೆಂಡ್ಸ್. ಇವಾಗ ನಾನು ಬೆಳಗ್ಗೆನೇ ಹೋಗಿದ್ದು, ಬಂದಿದ್ದು ಈಗ 4 ಗಂಟೆ ಆಗಿದೆ ನೋಡಿ ಫ್ರೆಂಡ್ಸ್.
ನಾನು ಮಳೆ ಬಂದಿದೆ ನೋಡಿ, ಇವಾಗ ಮನೆ ಬಂದೆ ನಾನು.
ಊಟ ಮಾಡಿ ಬಟ್ಟೆ ತೊಳೆಯೋದಿದೆ, ನೆನೆಸಿಟ್ಟು ಹೋಗಿದ್ದೆ, ಬಟ್ಟೆ ತೊಳಿಬೇಕು.
ಇವಾಗ ಬಟ್ಟೆ ಎಲ್ಲ ವಾಶ್ ಮಾಡೋದಿದೆ, ಬಟ್ಟೆ ವಾಶ್ ಮಾಡಿ
ಮತ್ತು ಇವತ್ತು ಏನೇನು ತಗೊಂಡೆ ಅನ್ನೋದು ಸ್ವಲ್ಪ ಲೆಕ್ಕ ಬರೆದಿಡ್ತಾ ಇದ್ದೀನಿ.
ಬೇರೆ ಕೆಳಗಡೆ ಇದ್ದಾರೆ, ನಾನು ಮೇಲೆ
ಇವತ್ತು ಸ್ವಲ್ಪ ಜಾಸ್ತಿ ಖರ್ಚು ಮಾಡ್ಕೊಂಡು ಬಂದೆಲ್ವ, ಹಾಗಾಗಿ. ಹಾಗೆ ಈ ಬಿಸಿಲಿಗಂತೂ ಜಾಸ್ತಿ ಹೀಟು ನನಗೆ, ಕಾಲು ಅಂಗಾಲೆಲ್ಲ ಉರಿತಾ ಇರುತ್ತೆ. ಸ್ವಲ್ಪ ಹಾಗೆ ಉರಿ ಉರಿ ಅನಿಸುತ್ತೆ. ಬಿಸಿಲಿಗೆ ಹೋಗಿ ಬಂದರೆ ಅವತ್ತು ಫುಲ್ಲು ಸಮಾಧಾನನೇ ಇರೋದಿಲ್ಲ. ಹಾಗೆ ಸ್ವಲ್ಪ ಏನೇನೆಲ್ಲ ತೊಗೊಂಡು ಬಂದೆ ಅನ್ನೋದನ್ನು ಹಾಗೆ ಲೆಕ್ಕ ಮಾಡಿದೆ, ಎಷ್ಟು ಖರ್ಚಾಯ್ತು ಇವತ್ತು ಅಂತ ಸುಮ್ಮನೆ ಬರೆದು ಇಡ್ತಾ ಇರ್ತೀನಿ ನಾನು. ಇವತ್ತು ನೋಡಿ 1440 ಖರ್ಚಾಗಿದೆ. ನಾವೇನು ಶಾಪಿಂಗ್ ಗೀಪಿಂಗ್ ಹೋಗಲ್ಲ, ಬಟ್ ಇದೇ ನೋಡಿ ನಮ್ಮದು ಶಾಪಿಂಗ್ ಅಂದರೆ. ನೋಡ್ತಿರ್ತೀರಲ್ವ ನನ್ನ ಡೈಲಿ vlog. ಏನಾದರೂ ವಿಶೇಷ ಇದ್ದಾಗ, ಅಂದರೆ ಬರ್ಡೇ ಇದ್ದಾಗ, ಮಕ್ಕಳದ್ದು ಹಬ್ಬಗಳಿದ್ದರೆ, ಎಲ್ಲ ಹಬ್ಬಕ್ಕೂ ಬಟ್ಟೆ ತೊಗೊಳಲ್ಲ, ಹಾಗೆ ಯಾವಾಗಾದರೂ ಒಮ್ಮೆ.
ಬಟ್ಟೆ ತೊಳೆಯೋದಿದೆ, ಬಟ್ಟೆ ತೊಳಿಬೇಕು.
ಬನ್ನಿ ಊಟ ಮಾಡುವ.
ಸ್ವಲ್ಪ ರೆಸ್ಟ್ ಮಾಡೋಣ ಅಂದೆ, ಬಟ್ ಬಟ್ಟೆ ತೊಳೆಯೋದಿದೆ. ಇವಾಗ ಮಕ್ಕಳು ಬರೋ ಟೈಮು ಆಯಿತು. ಊಟ ಮಾಡಿ ಬಟ್ಟೆ ತೊಳಿತೀನಿ. ಇದು ಮೆಣಸಿನ್ಕಾಯಿ, ಇದನ್ನು ಹೊರಗಡೆ ಇಟ್ಟೆ ಘಾಟ್ ಬರುತ್ತೆ ಒಳಗಡೆ ಇಟ್ಟರೆ ಅಂತ ಹಿಂದೆ ಇಟ್ಟಿದ್ದೀನಿ, ನೋಡ್ಬೋದು ಫ್ರೆಂಡ್ಸ್. ಒಂದು ಎರಡು ಥರದ್ದು ಮೆಣಸಿನ್ಕಾಯಿ ಇದೆ. ಯಾವುದು ಹೇಗೆ ಏನೋ ನನಗೆ ಅಷ್ಟೊಂದು ಗೊತ್ತಿಲ್ಲ. ಒಟ್ಟಲ್ಲಿ ತೊಗೊಂಡು ಬಂದಿದ್ದೀನಿ ನೋಡಿ. ನನಗೂ ಗೊತ್ತಿರಲಿಲ್ಲ ಮೆಣಸಿನ್ಕಾಯಿ ತೊಗೊಂಡು ಬರ್ತೀನಿ ಅಂತ. ಅಲ್ಲಿ ಹೋದಾಗ ಎಲ್ಲ ತಗೊಳ್ತಾ ಇದ್ರಲ್ವ, ಹಾಗಾಗಿ ಚೀಲ ಏನೂ ಒಯ್ದಿರಲಿಲ್ಲ ನಾನು. ಅಲ್ಲೇ ಅವರೇ ಕೊಟ್ಟರು, ಮೆಣಸಿನ್ಕಾಯಿ ಕೊಡೋರೆ. ಬಟ್ಟೆ ನೆನೆಸಿಟ್ಟಿದ್ದೀನಿ, ಇವಾಗ ಬಟ್ಟೆ ತೊಳಿಬೇಕು. ಓಕೆ ಫ್ರೆಂಡ್ಸು, ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you for watching.